ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಹಿಂದನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆ ನಾನು, ಇಂದು ಭವದ ಬಂಧ ಬಿಡಿಸೋ ತಂದೆ ಗೋವಿಂದ. ಈ ನುಡಿಯಲ್ಲಿ ಹೇಳ್ತಾ ಇದ್ದಾರೆ, ಹಿಂದನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆ ನಾನು ಅಂತ ಇದ್ದಾರೆ. ಒಂದಲ್ಲ ಎರಡಲ್ಲ, ಶಾಸ್ತ್ರ ಹೇಳ್ತಾ ಇದೆ 84 ಲಕ್ಷ ಯೋನಿಗಳಲ್ಲಿ ಬಂದಿದ್ದೇವೆ. ಆಮೇಲೆ ಈ ಮನುಷ್ಯ ಜನ್ಮ ಬರುತ್ತೆ. ನೊಂದು ಹೋಗಿಬಿಟ್ಟಿದ್ದೇನೆ ಕೃಷ್ಣ ಗೋವಿಂದ, ಈ ಸಂಸಾರದ ಇದರಿಂದ ಹೊರಗೆ ಹಾಕಪ್ಪ ಅಂತ ಬೇಡ್ಕೊತಾ ಇದ್ದಾರೆ. ಗೋವಿಂದ ಅಂತ ಇಲ್ಲಿ ಬೇಡ್ಕೊತಾ ಇದ್ದಾರೆ. ಗೋ ಅಂತಂದರೆ ಬ್ರಾಹ್ಮಣರು ಅಂತ ಅರ್ಥ ಆಗುತ್ತೆ, ಶಾಸ್ತ್ರ ಅಂತ ಅರ್ಥ ಆಗುತ್ತೆ, ಭೂಮಿ ಅಂತ ಅರ್ಥ ಆಗುತ್ತೆ, ಹಸುಗಳು ಅಂತ ಅರ್ಥ ಆಗುತ್ತೆ, ಸಜ್ಜನರು ಅಂತ ಅರ್ಥ ಆಗುತ್ತೆ. ಗೋ ಇಷ್ಟೆಲ್ಲ ಅರ್ಥ ಇದೆ. ಗೋವಿಂದ ಅಂದರೆ ಗಾಮ್ ಅಂದರೆ ಮೋಕ್ಷ, ವಿಂದತೆ ಪ್ರಾಪ್ಯತೆ, ಆದ್ದರಿಂದ ಅವನಿಗೆ ಗೋವಿಂದ ಅಂತ ಹೇಳ್ತಾರೆ. ಮೋಕ್ಷವನ್ನು ಕೊಡುವವನಾದ್ದರಿಂದ ಪರಮಾತ್ಮನಿಗೆ ಗೋವಿಂದ ಅಂತ ಕರೀತಾ ಇದ್ದಾರೆ. ವಿಂದ ಅಂತಂದರೆ ರಕ್ಷಣೆ ಮಾಡು, ಇಷ್ಟಾರ್ಥವನ್ನು ಪೂರ್ತಿ ಮಾಡು, ಮುಕ್ತಿ ಕೊಡುವವನು ನೀನೇ ಪರಮಾತ್ಮ, ಮುಕ್ತಿ ಕೊಡುವವನಾಗಪ್ಪ. ಭವದ ಅಂತ ಇದ್ದಾರೆ. ಭವ ಅಂದರೆ ಸಂಸಾರದ, ಈ ಸಂಸಾರ ಬಂಧನದಿಂದ ಹೊರಗೆ ಹಾಕಪ್ಪ ಅಂತ ಹೇಳ್ತಾರೆ. ಈಗ 84 ಲಕ್ಷ ಯೋನಿ ದಾಟಿ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಈಗ ಸಾಧನೆ ಮಾಡದೇ ಇದ್ದರೆ, ಸರಿಯಾದ ಸಾಧನೆಯನ್ನು ಮಾಡಿ ಪರಮಾತ್ಮನ ಅನುಗ್ರಹ ಪಡೆದರೆ ಮತ್ತೆ ವಾಪಸ್ ಆ ಕಡೆ ಹೋದ್ವಿ ಅಂತಂದರೆ ಮತ್ತೆ ವಾಪಸ್ ಮನುಷ್ಯ ಜನ್ಮಕ್ಕೆ ಬರುವುದು ಬಹಳ ಕಠಿಣ. ಅದಕ್ಕೆ ಹೇಳಿದ್ರು, ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಲು ಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ಬಂದಿದೆ, 84 ಲಕ್ಷ ಯೋನಿ ದಾಟಿದ ಮೇಲೆ ಈ ಮಾನವ ಜನ್ಮ ಬಂದಿದೆ. ಇದನ್ನು ಹಾಳು ಮಾಡ್ಕೋಬೇಡ. ಆ ಪರಮಾತ್ಮನ ಪ್ರತಿ ಕ್ಷಣಕ್ಕೇನೆ ಸ್ಮರಣೆ ಮಾಡು. ಹಗಲು ರಾತ್ರಿ ಅವನ ಸ್ಮರಣೆಯಲ್ಲೇ ಇರು.
ಹೇಳಿದ್ದೇನೆ, ಮನುಷ್ಯನ ಜನ್ಮದ ಮುಖ್ಯ ಉದ್ದೇಶ ಮೋಕ್ಷ ಪಡೆಯೋದು. ಇಲ್ಲದೇ ಇದ್ದರೆ ಮತ್ತೆ ಅಲ್ಲಿ ಹುಟ್ಟಿ ಬರಬೇಕಾಗುತ್ತೆ. ಮೋಕ್ಷ ಪಡೆಯುವುದಕ್ಕೋಸ್ಕರವೇ ಪರಮಾತ್ಮ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾರೆ. ಭಾಗವತದಲ್ಲಿ ಹೇಳ್ತಾ ಇದ್ದಾರೆ ಬ್ರಹ್ಮದೇವರು, ಮನುಷ್ಯರನ್ನು ಬಿಟ್ಟು ಎಲ್ಲರನ್ನೂ ಸೃಷ್ಟಿ ಮಾಡಿದಾಗಲೂ ಇವರೆಲ್ಲರೂ ಪರಾವಲಂಬಿಗಳೆಂದು ಅವರಿಗೆ ಅಸಮಾಧಾನ ಆಯ್ತು. ಕೊನೆಗೆ ಮಾನವ ಜನ್ಮ ಕೊಟ್ಟಿದ್ದಾರೆ, ಸ್ತ್ರೀ ಪುರುಷರನ್ನು ಹುಟ್ಟಿಸಿ ಇವರು ಜ್ಞಾನವನ್ನು ಪಡೆದು ಮೋಕ್ಷವನ್ನು ಹೊಂದಲು ಸಮರ್ಥರಾಗಿರುವರು ಅಂತ ಹೇಳಿ ಅವರು ಸಂತೋಷ ಆಯ್ತಂತೆ ಮನುಷ್ಯರನ್ನು ಸೃಷ್ಟಿ ಮಾಡಿದ ಮೇಲೆ. ಬ್ರಹ್ಮಾವಬೋಧ ದಿಷಣಂ ಮುದಮಾಪದೇವ. ಅದಕ್ಕೆ ಹೇಳ್ತಾ ಇದ್ದಾರೆ, ಮನುಷ್ಯ ಜನ್ಮ ಬಂದಾಗ ಅದನ್ನು ಹಾಳು ಮಾಡ್ಕೋಬೇಡ. 84 ಲಕ್ಷ ಯೋನಿ ದಾಟಿ ಬಂದೆ, ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹುದಲ್ಲ, ಅದು ಸ್ಥಿರವಲ್ಲ. ನೋಡಿ ಎಷ್ಟು ಹೇಳ್ತಾ ಇದ್ದಾರೆ. 84 ಲಕ್ಷ ಯೋನಿಯನ್ನು ದಾಟಿದ ಮೇಲೆ ಈ ಮನುಷ್ಯ ಜನ್ಮಕ್ಕೆ ಬಂದಿದೆ. ಅದು ಸ್ಥಿರ ಅಂತ ತಿಳ್ಕೊಬೇಡ, ನಾನೇ ಎಲ್ಲ ಅಂತ ತಿಳ್ಕೊಬೇಡ. ನೀನು ಮಾಡುವ ಕರ್ಮವನ್ನು ನೋಡಿದರೆ ಮತ್ತೆ ಮನುಷ್ಯ ಜನ್ಮ ಬರ್ತೆ ಅಂತಲೂ ತಿಳ್ಕೊಬೇಡ. ಮತ್ತೆ ಆ 84 ಲಕ್ಷ ಸೇರ್ಕೊಂಡ್ಬಿಟ್ಟೆ ಅಂತಂದರೆ ಮತ್ತೆ ಅದೆಲ್ಲ ದಾಟಿ ಮನುಷ್ಯ ಜನ್ಮಕ್ಕೆ ಬರಬೇಕಾಗುತ್ತೆ. ಆದ್ದರಿಂದ ಹೇಳ್ತಾರೆ, ಬಂದು ಬಂದು ನೊಂದೆ ನಾನು. ಆ 84 ಲಕ್ಷದ ಕಡೆ ಲಕ್ಷ ಕೊಡ್ರಿ, ಒಂದಲ್ಲ ಎರಡಲ್ಲ, 84 ಲಕ್ಷ ಅಂತ ಇದ್ದಾರೆ. ಆ ಜನ್ಮದಲ್ಲಿ ಬಂದು ನೊಂದು ಹೋಗಿಬಿಟ್ಟಿದ್ದೇನೆ ಪರಮಾತ್ಮ ಗೋವಿಂದ, ನಿನ್ನ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ಈ ಸಂಸಾರ ಸಾಗರದಿಂದ ನನ್ನ ಮುಕ್ತರನ್ನಾಗಿ ಮಾಡಪ್ಪ. 84 ಲಕ್ಷದ ಕಡೆ ಲಕ್ಷ ಕೊಡ್ರಿ, ಅದನ್ನು ದಾಟಿ ಬಂದಿದ್ದೇವೆ. ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹೋದಲ್ಲ ಅಂತ ಹೇಳ್ತಾರೆ. ಮತ್ತೆ ಏನೋ ಮಾಡೋಣ, ಮತ್ತೆ ಮುಂದಿನ ಜನ್ಮದಾಗ ನೋಡ್ಕೊಳ್ಳೋಣ ಅಂತ ಅನ್ಬೇಡಿ. ಯಾಕೆಂದರೆ ಒಂದು ಸಲ ದಾಟಿ ಆ ಕಡೆ ಹೋಗ್ಬಿಟ್ವಿ ಅಂತಂದರೆ 84 ಲಕ್ಷ ದಾಟಿ ಬರಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಬೇಡ್ಕೋತಾ ಇದ್ದಾರೆ, ತಂದೆ ಅಂತ ಇದ್ದಾರೆ, ತಂದೆ ಗೋವಿಂದ ಅಂತ ಇದ್ದಾರೆ. ತಂದೆ ಯಾಕೆ ಅಂತ ಹೇಳಿದ್ರೆ ತಂದೆಯೇ ಸಂರಕ್ಷಣೆಯನ್ನು ಮಾಡ್ತಾನೆ ಮಕ್ಕಳನ್ನು.
ತಂದೆಯೇ ಆ ಮಕ್ಕಳನ್ನು ಗುರುಗಳ ಹತ್ರ ಕಳಿಸ್ತಾನೆ. ಮೊದಲು ತಾನು ಗುರುವಾಗ್ತಾನೆ. ಆ ಮಕ್ಕಳಿಗೆಗೋಸ್ಕರ, ಅವರ ಹಿತಕ್ಕೋಸ್ಕರ ಪರಮಾತ್ಮ ತಂದೆ ಎಲ್ಲವನ್ನು ಮಾಡ್ತಾನೆ. ಹಾಗೆ ಜಗತ್ತಿಗೇ ತಂದೆಯಾಗಿರುವಂತಹ ಪರಮಾತ್ಮ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ, ಅಪ್ಪ ಪರಮಾತ್ಮ, ಸಂಸಾರ ಬಂಧನದಿಂದ ಬಿಡುಗಡೆ ಮಾಡಪ್ಪ. ನಾವು ಸಂಸಾರ ಬಂದ ತಕ್ಷಣ ಮನೆ ಇದೆ, ಇರಲಿಕ್ಕೆ ಮನೆ ಇದೆ, ತೊಡಲಿಕ್ಕೆ ಬಟ್ಟೆ ಇದೆ, ಹೊಟ್ಟೆಗೆ ಅನ್ನ ಇದೆ, ಹೆಂಡತಿ ಮಕ್ಕಳು ಎಲ್ಲ ಸರಿಗಿದೆ, ದೇವ್ರನ್ನ ಯಾಕೆ ನೆನೆಸ್ಬೇಕು ಅಂತ ಹೇಳ್ತೇವೆ. ಅವನ್ನ ಯಾಕೆ ನೆನೆಸ್ಬೇಕು? ನನ್ನ ಕರ್ಮದಿಂದ ಬಂದಿದೆ, ಆಯಿತು, ಅನುಭವಿಸ್ತೇನೆ. ಅದಕ್ಕೆ ದಾಸರು ಒಂದು ಕಡೆ ಹೇಳ್ತಾರೆ, ನೆಚ್ಚದಿರಿ ಭಾಗ್ಯ ಯಾರಿಗೂ ಸ್ಥಿರವಲ್ಲ, ಎಚ್ಚರಿಕೆ ಎಚ್ಚರಿಕೆ. ಈ ಭಾಗ್ಯ ಸ್ಥಿರ ಅಂತ ತಿಳ್ಕೊಬೇಡ, ಯಾರಿಗೂ ಅಂತ ಇದ್ದಾರೆ. ನನಗೆ ನಿನಗೆ ನಿಮಗೆ ಯಾವುದು ಹೇಳ್ತಾ ಇಲ್ಲ. ಅದರಿಂದ ಎಚ್ಚರದಿಂದ ಇರು. ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ಪ್ರತಿ ಕ್ಷಣಕ್ಕೆ ಅವನ ನೆನೆಸು, ಅವನ ಸ್ಮರಣೆ ಮಾಡು, ಆಗ ಅವನು ಈ ಬಂಧನದಿಂದ ಬಿಡಿಸ್ತಾನೆ. ಇನ್ನೊಂದು ಕಡೆ ಹಾಡು ಮಾಡಿದ್ದಾರೆ ದಾಸರು, ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ, ಗೋವರ್ಧನ ಗಿರಿಯನೆತ್ತಿದ ಗೋವಿಂದ ನಮ ರಕ್ಷಿಸೋ. ಗೋವಿಂದ ಆ ಶಬ್ದವನ್ನು ತೆಗೆದುಕೊಂಡು ನಿನಗೆ ಅನಂತ ಅನಂತ ನಮಸ್ಕಾರಗಳು ಪರಮಾತ್ಮ, ಎರಡೆರಡು ಸಲ ಹೇಳ್ತಾ ಇದ್ದಾರೆ. ಗೋವಿಂದ ನೀನೇ ನಾರಾಯಣನಪ್ಪ, ನೀನೇ ಕೃಷ್ಣಾವತಾರದಲ್ಲಿ ಆ ಗೋಕುಲದವರನ್ನು ರಕ್ಷಿಸುವುದಕ್ಕೋಸ್ಕರ ಆ ಗೋವರ್ಧನ ಗಿರಿಯನ್ನೇ ಎತ್ತಿ ಕೈಯಲ್ಲಿ ಹಿಡಿದು ಇಡೀ ಗೋಕುಲದ ಜನರನ್ನು ರಕ್ಷಣೆ ಮಾಡಿದವನಪ್ಪ ನೀನು. ಅಂತಹ ಗೋವಿಂದ ನಮ್ಮನ್ನು ರಕ್ಷಣೆ ಮಾಡು ಪರಮಾತ್ಮ.
ಇನ್ನೊಂದು ಹಾಡಿನಲ್ಲಿ ಬರೀತಾರೆ, ಗೋವಿಂದ ನಿನ್ನಾನಂದ ಸಾಧನ ಸಕಲವೋ ನಿನ್ನಾನಂದ, ಗೋವಿಂದ ನಿನ್ನ ಆನಂದ. ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ ಗೋವಿಂದ ನಿನ್ನ ಆನಂದ. ಆನಂದ ಸ್ವರೂಪನಾಗಿರುವಂತಹ ಗೋವಿಂದ, ಆ ಹೆಸರು ತಗೊಂಡ್ರೆ ಆನಂದ ಆಗುತ್ತಲ್ವ ಪರಮಾತ್ಮ. ಸಾಧನ ಸಕಲವು, ಏನೇನು ಸಾಧನಗಳು ನನಗೆ ಸಿಕ್ಕಿದೆ, ಇರಲಿಕ್ಕೆ ಮನೆ, ತೊಡಲಿಕ್ಕೆ ಬಟ್ಟೆ, ಹೊಟ್ಟೆಗೆ ಅನ್ನ, ಬಂಧು ಬಳಗ ಎಲ್ಲ ಸಿಕ್ಕಿದೆ, ಅದು ನಿನ್ನ ಅನುಗ್ರಹದಿಂದ ಪರಮಾತ್ಮ. ಸಕಲವು ಅದೆಲ್ಲ ನಿನ್ನ ಅನುಗ್ರಹದಿಂದ ಸಿಕ್ಕಿದೆ, ಅದೆಲ್ಲ ನಿನ್ನ ಆನಂದ. ನೀನೇ ನನಗೆ ಕೊಟ್ಟಿದ್ದೆ, ನೀನೇ ಅಲ್ಲಿಯೂ ಇದ್ದಿ, ನನ್ನಲ್ಲೂ ಇದ್ದಿ, ಆ ಆನಂದವನ್ನು ನನಗೆ ಕೊಡ್ತಾ ಇದ್ದಿ ಪರಮಾತ್ಮ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಅಣುವಿನಲ್ಲಿ ಅಣುವಿಗಿಂತ ಅಣುವಾಗಿ ಅಲ್ಲಿ ವ್ಯಾಪ್ತನಾಗಿದ್ದಾನೆ. ರೇಣು ಅಂದರೆ ಸಣ್ಣ ಒಂದು ಉಸುಕಿನ ಕಣ, ಅಲ್ಲಿಯೂ ಸಹ ಪರಮಾತ್ಮ ಇದ್ದಾನೆ, ವ್ಯಾಪ್ತನಾಗಿದ್ದಾನೆ. ತೃಣ ಹುಲ್ಲಿನಲ್ಲೂ ಅವನಿದ್ದಾನೆ, ಕಾಷ್ಟ ಕಟ್ಟಿಗೆಯಲ್ಲೂ ಅವನಿದ್ದಾನೆ, ಎಲ್ಲ ಕಡೆಗೂ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಗೋವಿಂದ ಅಂತ ಇದ್ದಾರೆ, ಪರಿಪೂರ್ಣ ಗೋವಿಂದ ನೀನು. ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ. ಅಂತಹ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಹೇ ಪರಮಾತ್ಮ, ನಿನ್ನನ್ನು ನೆನೆಸ್ತಾ ಇರೋದೇ ಆನಂದ. ಅದಕ್ಕೆ ಹೇಳಿದ್ರು, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ. ಪ್ರತಿ ಕ್ಷಣ ಅಲ್ಲ, ಕ್ಷಣದ ಸಣ್ಣ ಭಾಗವಾಗಿರುವಂಥ ಲವ ತ್ರುಟಿಯಲ್ಲೂ ಆ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಆವಾಗಲೇ ನಿನಗೆ ಆನಂದ ಸಿಕ್ಕತ್ತೆ, ಆವಾಗಲೇ ನೀನು ಈ ಭವದ ಬಂಧನದಿಂದ ಮುಕ್ತನಾಗ್ತಿ.
ಅದು ಗೋವಿಂದನನ್ನು ಅದನ್ನೇ ಬೆಳ್ಕೋತಾರೆ. ಸೃಷ್ಟಿ ಸ್ಥಿತಿಲಯ ಕಾರಣ ಗೋವಿಂದ. ಸೃಷ್ಟಿಯನ್ನು ಮಾಡುವವನು ನೀನೇ ಪರಮಾತ್ಮ. ಸ್ಥಿತಿ ಅಂದರೆ ಎಲ್ಲರನ್ನು ರಕ್ಷಣೆ, 84 ಲಕ್ಷ ಯೋನಿಯಲ್ಲಿರುವಂತಹ ಅನಂತ ಜೀವರಾಶಿಗಳನ್ನು ರಕ್ಷಣೆ ಮಾಡುವನು ನೀನೇ. ಅವನ ಮಹಿಮೆ ಎಷ್ಟು ಅಪರಂಪಾರಿ ಬರಬೇಕು ನೋಡ್ರಿ. ಮನೆಯಲ್ಲಿದ್ದೊಂದು ಇಬ್ಬರು ಮಾಡಿದ್ರೆ ದೊಡ್ಡ ಸ್ಥಾನ ಮಾಡ್ಕೊಂಡು ನನ್ನ ಅಷ್ಟು ಮಾಡೋರೆಲ್ಲ ನನ್ನ ಹಂಗೆ ಹಾಗಿಲ್ಲ, ನೀವು ಕೂತಿರ್ತೀರ ಹಾಗೆ, ನಾ ಮಾಡದೇ ಇದ್ರಿ ಅಂತ ನಾವು ಅಂತೀವಿ. ಒಬ್ರಿಗೊಬ್ಬರು ಇದು ಮಾಡ್ಕೋತಾ ಇರ್ತೀವಿ, ದೊಡ್ಡ ಸ್ಥಾನ ಹೇಳ್ಕೊತಾ ಇರ್ತೀವಿ. ಪರಮಾತ್ಮ 84 ಲಕ್ಷ ಯೋನಿಗಳಿವೆ. ಆ ಒಂದೊಂದು ಯೋನಿಯಲ್ಲಿ ಲಕ್ಷಾವಧಿ ಜೀವಿಗಳಿವೆ. ಇವರೇ ತಂದೆ ತಾಯಿಗಳಾಗಬೇಕು, ಇವರೇ ಬಂಧು ಬಳಗ ಆಗಬೇಕು, ಎಲ್ಲ ಲೆಕ್ಕ ಇದೆ. ಅನ್ನದ ಋಣ, ಜಾಗದ ಋಣ ಅಂತ ಹೇಳ್ತಾರೆ. ಈ ಜೀವಕ್ಕೆ ಈ ಕಾಲಕ್ಕೆ ಇಷ್ಟೇ ಅನ್ನ ಕೊಡಬೇಕು ಅಂತಿದೆ, ಈ ಕಾಲಕ್ಕೆ ಇಲ್ಲೇ ಇಡಿಸ್ಬೇಕು ಅಂತಿದೆ. ಪರಮಾತ್ಮ ಆ ರೀತಿಯಾಗೇ ಮಾಡ್ತಾನೆ. ಇಷ್ಟೆಲ್ಲ ಮಾಡಿ ಪರಿಪೂರ್ಣನಾಗಿದ್ದಾನೆ. ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಆ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು. ಅನಂತ 84 ಲಕ್ಷ ಯೋನಿಗಳಿವೆ, ಅದರಲ್ಲಿ ಅನಂತ ಅನಂತ ಜೀವರಾಶಿಗಳಿವೆ. ಆ ಅನಂತ ಜೀವರಾಶಿಗಳಲ್ಲಿ ಪರಮಾತ್ಮ ತಾನು ಪರಿಪೂರ್ಣನಾಗಿದ್ದು, ನಿರ್ಮಲಾತ್ಮಕನಾಗಿದ್ದು, ಯಾರಿಗೆ ಯಾವ ಕಾಲಕ್ಕೆ ಏನು ಎಷ್ಟು ಎಲ್ಲ ಕೊಡ್ತಾ ಇದ್ದಾನೆ. ಸೃಷ್ಟಿಯು ಅವನ ಕೈಯಲ್ಲೇ ಇದೆ, ರಕ್ಷಣೆ ಮಾಡುವುದು ಅವನ ಕೈಯಲ್ಲೇ ಇದೆ, ಲಯ ಮಾಡುವುದು ಅವನ ಕೈಯಲ್ಲೇ ಇದೆ. ಎಲ್ಲಕ್ಕೂ ಕಾರಣ ಪರಮಾತ್ಮನೇ. ಗೋವಿಂದ ನೀನೇನಪ್ಪ ಹೇಳ್ತಾ ಇದ್ದಾರೆ. ಈ ಪರಿಮಹಿಮೆಯನ್ನು ತಿಳಿಯುವುದೇ ಆನಂದ ಅಂತ ಇದ್ದಾರೆ. ಈ ಪರಮಾತ್ಮನ ಈ ಮಹಿಮೆಯನ್ನು ತಿಳಿದುಕೊಳ್ಳೋದೇ ಆನಂದ, ಇದಕ್ಕಿಂತ ಬೇರೆ ಆನಂದ ಇಲ್ಲವೇ ಇಲ್ಲ. ಮಂಗಲ ಮಹಿಮೆಯ ಶ್ರೀ ಪುರಂದರ ವಿಠಲ ಹಿಂಗದೆ ದಾಸರ ಸಲಹೋದೇ ಆನಂದ. ಸಣ್ಣ ಒಂದು ಇದರಲ್ಲಿ ಪದ್ಯದಲ್ಲಿ ಬರಿತಾ ಇದ್ದಾರೆ. ಮಂಗಲ ಮಹಿಮನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪುರಂದರ ವಿಠಲ ಹಿಂಗದೆ ದಾಸನ ಬಿಡಬೇಡಪ್ಪ, ಇವತ್ತು ಬಿಡು ಆಮೇಲೆ ಮಾಡಿದ್ರಾಯ್ತು ಹಂಗೆ ಅನ್ಬೇಡಪ್ಪ ಪರಮಾತ್ಮ. ಆ ದಾಸರನ್ನು ಯಾವಾಗಲೂ ರಕ್ಷಣೆ ಮಾಡು, ಅದೇ ಆನಂದ ಅಂತ ಇದ್ದಾರೆ. ಆನಂದ ಪರಿಪೂರ್ಣನಾಗಿರುವಂತಹ ಪರಮಾತ್ಮ ನಿನ್ನ ಭಕ್ತರನ್ನು ರಕ್ಷಣೆ ಮಾಡೋದೇ ನಿನಗೆ ಆನಂದವಾಗಿದೆಯಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದ. ಆನಂದದಾಯಕನಾಗಿರುವಂತಹ ಪರಮಾತ್ಮ ನಮಗೆ ನಿನ್ನ ಸ್ಮರಣೆಯನ್ನು ಕೊಟ್ಟು, ಯಾಕೆಂದರೆ ಹಿಂದೆ ಅನೇಕ ಜನ್ಮಗಳಲ್ಲಿ ಬಂದಿದ್ದೇನೆ, 84 ಲಕ್ಷ ಯೋನಿಗಳಲ್ಲಿ ಬಂದಿದ್ದೇನೆ, ನೊಂದು ಹೋಗಿದ್ದೇನೆ ಪರಮಾತ್ಮ. ಆದ್ದರಿಂದ ಇವತ್ತು ನಿನಗೆ ಬೇಡ್ಕೋತಾ ಇದ್ದೇನೆ ಪರಮಾತ್ಮ, ಭವದ ಈ ಸಂಸಾರದ ಬಂಧನದಿಂದ ಗೋವಿಂದ ನನ್ನನ್ನು ಉದ್ಧಾರ ಮಾಡಪ್ಪ, ಈ ಸಂಸಾರ ಬಂಧನದಿಂದ ಬಿಡಿಸಿ ನನ್ನನ್ನು ಉದ್ಧಾರ ಮಾಡು ತಂದೆ ಅಂತ ಇದ್ದಾರೆ. ಒಂದೊಂದು ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ತಂದೆ, ಅಪ್ಪ, ಮಕ್ಕಳ ಹತ್ರ ಓಡಿ ಬಂದು ಕರ್ಕೊಂಡು ಯಾಕೆ ಕಳ್ತಿ, ಏನು ಬೇಕು ನಿನಗೇನು ಬೇಡ ಅಂಥೇಳಿ ಎಲ್ಲ ಕೇಳಿ ಅದಕ್ಕೆ ಏನು ಬೇಕು ಅದನ್ನು ಕೊಟ್ಟು ಅದಕ್ಕೆ ಸಮಾಧಾನ ಮಾಡಿ ಅದನ್ನು ಸಂತೋಷ ಪಡುವಂತೆ ಜಗತ್ತಿಗೇ ತಂದೆಯಾಗಿರುವಂತಹ ಹೇ ಗೋವಿಂದ ನನ್ನನ್ನು ರಕ್ಷಣೆ ಮಾಡಪ್ಪ, ಈ ಸಂಸಾರದ ಬಂಧನದಿಂದ ನನ್ನನ್ನು ಬಿಡಿಸು, ಮಾಡಿ ಉದ್ಧಾರ ಮಾಡಿ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ, ಉದ್ಧಾರ ಮಾಡು ಪರಮಾತ್ಮ ಅಂತ ಬೇಡ್ಕೋತಾ ಇದ್ದೆ. ನೋಡಿರಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಇದರಿಂದ ಬೇಡ್ಕೋತಾ ಇದೆ. ಗೋವಿಂದ, ಎಲ್ಲರಲ್ಲೂ ನೀನೇ ಇದ್ದಿ, ಮೋಕ್ಷ ಕೊಡುವವನು ನೀನೇ, ಬ್ರಾಹ್ಮಣರಲ್ಲಿ, ಶಾಸ್ತ್ರದಲ್ಲಿ, ಭೂಮಿಯಲ್ಲಿ, ಹಸುಗಳಲ್ಲಿ, ಸಜ್ಜನರಲ್ಲಿ, ಎಲ್ಲರಲ್ಲೂ ನೀನೇ ಇದ್ದಿ ಗೋ ಅನ್ನೋ ಶಬ್ದದಿಂದ ಹೇಳ್ತಾ ಇದ್ದಾರೆ. ರಕ್ಷಣೆ ಮಾಡಪ್ಪ, ನನ್ನ ಇಷ್ಟಾರ್ಥವನ್ನು ಪೂರ್ತಿ ಮಾಡು ಪರಮಾತ್ಮ. ಇಷ್ಟಾರ್ಥ ಅಂದ್ರೇನು? ಭವದ ಬಂಧ ಬಿಡಿಸು, ಈ ಸಂಸಾರದ ಬಂಧನದಿಂದ ನನ್ನನ್ನು ಮುಕ್ತಿಯನ್ನಾಗಿ ಮಾಡು ಪರಮಾತ್ಮ. ಇಂದು ಅಂತ ಇದ್ದಾರೆ, ಆ ಶಬ್ದಕ್ಕೆ ಲಕ್ಷ್ಕೊಳ್ಳಿ. ಹಾಂ, ಆಗಲಿ, ಆಮೇಲೆ ಯಾವಾಗ ಮಾಡ್ತೀನಿ. ಇಲ್ಲ, ಏ ಗೋವಿಂದ, ಹಿಂದೆ ಉದ್ಧಾರ ಮಾಡಿ ನನ್ನನ್ನು, ಈಗಲೇ ಉದ್ಧಾರ ಮಾಡಿ ನನ್ನನ್ನು. ಶಬ್ದಕ್ಕೆ ಲಕ್ಷ್ಯ ಕೊಡಿ. ಹಾಂ, ಆಗಲಿ, ಎಷ್ಟೋ ನನ್ನಂಥ ಅನಂತ ಜೀವರಾಶಿಗಳು ಪರಮಾತ್ಮನ ಹತ್ರವಿವೆ, ಎನ್ನ ಪೋಲುವ ಅನಂತ ಜೀವರು ನಿನ್ನ ಹತ್ರ ಇದ್ದಾರೆ, ನಿನ್ನಂಥ ಸ್ವಾಮಿ ಎನಗಿಲ್ಲ. ಅನಂತ ಜೀವರ 84 ಲಕ್ಷ ಒಳಗೆ ಮತ್ತೆ ಅನಂತ ಅನಂತ ಜೀವಿಗಳಿದ್ದಾರೆ. ಆದರೆ ನನ್ನ ಸ್ವಾಮಿ ನೀವೊಬ್ಬನೇ ಪರಮಾತ್ಮ, ನನ್ನನ್ನು ಉದ್ಧಾರ ಮಾಡು ಪರಮಾತ್ಮ, ಹಿಂದೆ ಉದ್ಧಾರ ಮಾಡು ಈಗಲೇ. ಈ ಸಂಸಾರ ಬಂಧನದಿಂದ ನನ್ನನ್ನು ಬಿಡಿಸಿ ತಂದೆ ಅಂತ ಇದ್ದಾರೆ. ಒಂದೊಂದು ಶಬ್ದಕ್ಕೆ ಲಕ್ಷ್ಯ ಕೊಡ್ರಿ. ತಂದೆ ಮಕ್ಕಳು ಹತ್ತಾಕ್ಷಣ, ಕೂಸು ಹತ್ತಾಕ್ಷಣ ತಂದೆ ಓಡಿ ಬರ್ತಾನೆ, ಎಲ್ಲ ಕೆಲಸ ಬಿಟ್ಟು, ಎಲ್ಲ ಕೆಲಸ ಬಿಟ್ಟು ಓಡಿ ಬಂದು ಆ ಕೂಸನ್ನು ರಕ್ಷಣೆ ಮಾಡ್ತಾನೆ.
ಹಾಗೆ ಗೋವಿಂದ ಅಂತ ಇದ್ದಾರೆ. ಮೋಕ್ಷವನ್ನು ಕೊಡುವಂತಹ, ಸರ್ವತ್ರ ವ್ಯಾಪ್ತನಾಗಿರುವಂತಹ, ಜನರ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುವಂತಹ ನಮ್ಮನ್ನು ಉದ್ಧಾರ ಮಾಡಪ್ಪ. ಆ ಗೋಕುಲ ಜನರನ್ನು ಉದ್ಧಾರ ಮಾಡಿದೆಯೋ ಇಲ್ಲೋ? ಇಂದ್ರ ತನಗೆ ಇದು ಮಾಡಲಿಲ್ಲ, ತನಗೆ ಆಹುತಿ ಕೊಡಲಿಲ್ಲ ಅಂತ ಹೇಳಿ ನಾನೇ ನಾನೇ ಅನ್ಕೋತಾ ಇದ್ದ. ಪರಮಾತ್ಮ ಇದು ಹೋಮ ಮಾಡಿಕೊಡ್ಲದೇ ಇರುವಾಗ ಮಳೆಯನ್ನು ಬರ್ಸ್ತಾರೆ. ಕೃಷ್ಣ ಕೃಷ್ಣ ಅಂತಾರೆ. ಪರಮಾತ್ಮ ಗೋವರ್ಧನ ಗಿರಿಯನ್ನು ಕೈಯಲ್ಲಿ ಎತ್ತಿ, ಅದು ಕಿರಿಬೆರಳಿನಲ್ಲಿ, ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕ್ರಿ. ಬರ್ರಿ ಎಲ್ಲರೂ ಈ ಪರ್ವತ ಕೆಳಗೆ ನಿಂತ್ಕೊಳ್ರಿ, ಏನೂ ಆಗಲ್ಲ ಅಂತ. ಅವನ ಶಕ್ತಿ ಎಷ್ಟಿರ್ಬೇಕು ಲೆಕ್ಕ ಹಾಕ್ರಿ. ಕಿರಿಬೆರಳಿನಲ್ಲಿ ಗೋವರ್ಧನ ಗಿರಿಯನ್ನು ಎತ್ತಿದ್ದಾನೆ ಪರಮಾತ್ಮ. ಅಂತಹ ಗೋವಿಂದ ನಮ್ಮನ್ನು ರಕ್ಷಿಸು ಅಂತ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಹಾಡುಗಳನ್ನು ಹೇಳುವಾಗ ಸರಿಯಾಗಿ ಅರ್ಥಗಳನ್ನು ತಿಳಿದುಕೊಂಡು ಹೇಳಿದೆ. ಅನೇಕ ಶಾಸ್ತ್ರಗಳನ್ನು ಬರೆದ ಸಂಸ್ಕೃತದಲ್ಲಿದೆ, ಕನ್ನಡದಲ್ಲಿರುವಂತಹ ನಮ್ಮಂಥ ಸಾಮಾನ್ಯರಿಗೆ ಅರ್ಥ ಆಗಬೇಕು ಅಂತ ಹೇಳಿ ದಾಸರು ಅನೇಕ ಹಾಡುಗಳನ್ನು ಬರೆದಿದ್ದಾರೆ. ಆ ಹಾಡುಗಳಲ್ಲಿ ಅರ್ಥಗಳನ್ನು ಇಟ್ಟು ಬರೆದಿದ್ದಾರೆ. ಅದನ್ನು ತಿಳಿದುಕೊಂಡು ಹಾಡು ಹಾಡಬೇಕು. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೇನೆ, ಭಜನೆ ಮಾಡುವಾಗ ಪರಮಾತ್ಮನ ಮುಂದೆ ಕೂತು ಹಾಡು ಹೇಳುವಾಗ ಆ ಶಬ್ದದ ಕಡೆ ಲಕ್ಷ್ಯ ಕೊಟ್ಟು, ಆಗ ಏಕಾಗ್ರತೆ ತಾನೇ ಬರುತ್ತೆ, ಪರಮಾತ್ಮನ ಅನುಗ್ರಹ ಹಾಗೇ ಆಗುತ್ತೆ. ಅದಕ್ಕೆ ಹೇಳ್ತಾರೆ, ಹಿಂದೆ ಅನೇಕ ಯೋನಿಗಳಲ್ಲಿ ಬಂದಿದ್ದೇನೆ ಪರಮಾತ್ಮ, ಒಂದಲ್ಲ ಎರಡಲ್ಲ 84 ಲಕ್ಷದ ಕೂಡ ಲಕ್ಷ ಕೊಡ್ರಿ. ಅದು ಬಂದು ನೊಂದು ಹೋಗಿದ್ದೇನೆ ಪರಮಾತ್ಮ. ಇಂದು ಅಂತ ಇದ್ದಾರೆ, ಆರ್ತಿಸ್ಕೊಳ್ಳಿ, ಆಮೇಲೆ ಮಾಡಿದ್ರೆ ಆಯ್ತು ಬಿಡು. ಇಲ್ಲ, ಹಿಂದೆ ಈಗಲೇ ನನಗೆ ಉದ್ಧಾರ ಮಾಡು, ಈ ಸಂಸಾರ ಬಂಧನದಿಂದ ಉದ್ಧಾರ ಮಾಡಪ್ಪ ತಂದೆ ಅಂತ ಇದ್ದಾರೆ. ಒಂದೊಂದು ಶಬ್ದದ ಲಕ್ಷ್ಯ ತಂದೆ ಉದ್ಧಾರ ಮಾಡಪ್ಪ ಗೋವಿಂದ, ಎಲ್ಲರನ್ನು ಉದ್ಧಾರ ಮಾಡುವಂತಹ, ಎಲ್ಲರ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುವಂತಹ, ಮುಕ್ತಿಯನ್ನೂ ಕೊಡುವಂತಹ ಹೇ ಪರಮಾತ್ಮ, ಈ ಸಂಸಾರ ಬಂಧನದಿಂದ ನನ್ನ ಮುಕ್ತಿಯನ್ನು ಮಾಡಿ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಗೋವಿಂದ ಅಂತ ಹೇಳಿ ಒಂದೊಂದು ನೋಡ್ರಿ, ಒಂದೊಂದು ಪರಮಾತ್ಮನ ನಾಮಕ್ಕೆ ಏನು ಬೇಡ್ಕೋತಾ ಇದ್ದಾರೆ ನೋಡಿ. ಗೋವಿಂದನಿಗೇ ಇದು ಯಾಕೆ ಬೇಡ್ಕೊಂಡ್ರು?
ಇನ್ನೇನಾದ್ರು ಬೇಡ್ಕೋಬೇಕಾಯ್ತು. ಮಾಧವನಿಗೆ ಭವದ ಕಲುಷದಿಂದ ಶೋಧಿಸಿ ಜ್ಞಾನ ಕೊಟ್ಟು ಆ ಯಮನ ಬಾಧೆ ಬಿಡಿಸು ಅಂತ ಅವನಿಗೆ ಬೇಡ್ಕೊಂಡು. ಹೀಗೆ ಒಂದೊಂದು ನಾಮದಿಂದ ಪರಮಾತ್ಮನಿಗೆ ಬೇಡ್ಕೋತಾ ಇದ್ದಾರೆ, ಒಟ್ಟು ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿ. ಆದ್ದರಿಂದ ಹಾಡನ್ನು ಹೇಳುವಾಗ ಅದರ ಕಡೆ ಲಕ್ಷ್ಯ ಕೊಟ್ಟು ಭಕ್ತಿಯಿಂದ ಹೇಳಿದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಯಾಕೆಂದರೆ ತಂದೆಯಾಗಿದ್ದಾನೆ. ತಂದೆ, ನಾವು ಎಷ್ಟೇ ಮಾಡಿದ್ರೂ ತಪ್ಪುಗಳು ಮಾಡ್ತೇವೆ, ಎಷ್ಟೇ ಸರಿಯಾಗಿ ತಿಳ್ಕೊಂಡು ಮಾಡಿದರೂ ತಪ್ಪು ಮಾಡ್ತೇವೆ. ಆದರೆ ತಂದೆ ಆ ಮಕ್ಕಳ ತಪ್ಪನ್ನು ಕ್ಷಮಿಸಿ ಅವರನ್ನು ಉದ್ಧಾರ ಮಾಡುವಂತೆ ಜಗತ್ತಿಗೆ ತಂದೆಯಾಗಿರುವಂತಹ ಪರಮಾತ್ಮ ನಮ್ಮ ತಪ್ಪುಗಳು ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಮ್ಮಯ ತಾನಿ ಸರ್ವಾಣಿ ಮೇದೇವ ಕ್ಷಮಸ್ವ ಪುರುಷೋತ್ತಮ ಅಂತ. ಹಗಲು ರಾತ್ರಿ ಅನಂತ ಅನಂತ ಅಪರಾಧಗಳನ್ನ ಮಾಡ್ತೇವೆ. ಎಲ್ಲ ಸರಿಯಾಗಿ ತಿಳ್ಕೊಂಡಿದ್ರು. ಅಹರ್ನಿಶಮಯ ಹಗಲು ರಾತ್ರಿ ಅನಂತ ಅಪರಾಧಗಳನ್ನ ಮಾಡ್ತೇವೆ, ಅದನ್ನೆಲ್ಲ ಕ್ಷಮಿಸಬೇಕು ಪರಮಾತ್ಮ. ಕ್ಷಮಸು ಪುರುಷೋತ್ತಮ ಅಂತ ಇದ್ದಾರೆ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ತಂದೆಯಾಗಿರುವಂತಹ ಹೇ ಗೋವಿಂದ, ಅವುಗಳನ್ನೆಲ್ಲ ಕ್ಷಮಿಸಿ ನನಗೆ ಅನುಗ್ರಹ ಮಾಡಪ್ಪ. ಅನುಗ್ರಹ ಮಾಡಿ ಈ ಸಂಸಾರ ಬಂಧನದಿಂದ ನನ್ನನ್ನು ಉದ್ಧಾರ ಮಾಡು. ಉದ್ಧಾರ ಮಾಡಿ ಮತ್ತೆ ಈ ಇದರಲ್ಲಿ ಬರೋ ಹಂಗೆ ಮಾಡಬೇಡ. ಒಮ್ಮೆ ಬಂದೆ ಅಂತಂದರೆ, ಸಿಕ್ಕಾಕೊಂಡೆ ಅಂತಂದರೆ ಮತ್ತೆ ಉದ್ಧಾರ ಆಗೋದು ಭಾಳ ಕಠಿಣ. 84 ಲಕ್ಷ ಲಕ್ಷ ಕೊಡ್ರಿ, ಒಂದು ಕಡೆ ಬಂದ್ವಿ ಅಂತಂದರೆ ಮತ್ತೆ ಅಷ್ಟೆಲ್ಲ ದಾಟಿ ಬರೋಷ್ಟರಲ್ಲಿ ಎಷ್ಟು ಏನಾಗುತ್ತೋ. ಆದ್ದರಿಂದ ಹೇಳ್ತಾ ಇದ್ದಾರೆ, ಅನೇಕ ಯೋನಿಯಲ್ಲಿ 84 ಲಕ್ಷ ಯೋನಿಗಳಲ್ಲಿ ಬಂದು ಬಂದು ನಾನು ನೊಂದು ಹೋಗಿದ್ದೇನೆ ಪರಮಾತ್ಮ. ಹಿಂದೆ ಆ ಶಬ್ದ ಕಡೆ ಕೊಡಿ, ಇವತ್ತ ನಾಳೆ ಆವತ್ತೇ ನಾನು ಕೂತ್ಕೊಳ್ಬೇಡ, ಆಗಲಿ ನೋ ಎಲ್ಲ ಮಾಡ್ತೀನಿ, ಇಲ್ಲ, ಹಿಂದೆ ಈ ಸಂಸಾರ ಬಂಧನದಿಂದ ಹೇ ತಂದೆಯಾಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ಗೋವಿಂದ, ನೀನೇ ನಮ್ಮನ್ನು ರಕ್ಷಣೆ ಮಾಡಪ್ಪ. ಆ ಗೋವಿಂದ ಶಬ್ದದ ಅರ್ಥನೇ ಗಾಮ್ ಅಂದರೆ ಮೋಕ್ಷ, ವಿಂದತೆ ಅಂದರೆ ಮೋಕ್ಷವನ್ನು ಕೊಡುವವನಾಗಿದ್ದಾನೆ. ಬರೀ ಮೋಕ್ಷವನ್ನಷ್ಟೇ ರಕ್ಷಣೆ ಮಾಡ್ತಾನೆ, ಇಷ್ಟಾರ್ಥವನ್ನು ಪೂರ್ತಿ ಮಾಡ್ತಾನೆ, ಮೋಕ್ಷವನ್ನು ಕೊಡ್ತಾನೆ. ಆದ್ದರಿಂದ ಮನುಷ್ಯನ ಜೀವನದ ಮುಖ್ಯ ಉದ್ದೇಶ ಆ ಪರಮಾತ್ಮನ ಅನುಗ್ರಹ ಪಡಿಬೇಕು.
ಅದಕ್ಕೋಸ್ಕರ ಯಾವಾಗಲೂ ಆ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಬೇಕು. ಹೇ ಪರಮಾತ್ಮ, ನಮ್ಮನ್ನು ರಕ್ಷಣೆ ಮಾಡಪ್ಪ, ರಕ್ಷಣೆ ಮಾಡು, ಅನುಗ್ರಹ ಮಾಡು. ಮತ್ತೆ ಈ 84 ಲಕ್ಷ ಯೋನಿಯಲ್ಲಿ ಹುಟ್ಟಿ ಬರದಂತೆ ಮಾಡು, ನಿನ್ನ ಅನುಗ್ರಹವನ್ನು ಮಾಡು ಅಂತ ಹೇಳಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ನೋಡು, ಒಂದೊಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ಬರೀತಾ ಇದ್ದಾರೆ. ಆದ್ದರಿಂದ ಹಾಡನ್ನು ಹೇಳುವಾಗ ಅದರ ಕಡೆ ಲಕ್ಷ್ಯ ಕೊಟ್ಟು ಈ ಶಬ್ದಗಳನ್ನೇ ಇಲ್ಲಿ ಯಾಕೆ ಹಾಕಿದರು, ಪರಮಾತ್ಮನ ಈ ರೂಪಕ್ಕೆ ಯಾಕೆ ಇದನ್ನು ಬೇಡಿದರು, ಅದನ್ನು ಸರಿಯಾಗಿ ತಿಳಿದುಕೊಂಡು ಭಕ್ತಿಯಿಂದ ಹಾಡಿದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾರೆ ಅಂಥೇಳಿ ಇವತ್ತು ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.